ಈ ಚೀಲದೊಳಗೆ ಐತ್ರಿ?
ಹಾಂ, ಒಳಗೆ.
ಯಾಕಡೆ ಬರಲಿ ರೀ ನಾನು?
ಬರ್ರಿ, ಅಲ್ಲೇ ನಿಂತಿರ್ಬೇಕು, ಕಾಣ್ತದೆ.
ಅಲ್ಲಿ ಕೆಳಗಡೆ ಇದೆ.
ಕೆಳಗೆ ಐತ್ರಿ?
ಹಾಂ, ಕೆಳಗಡೆ ಸೈಡಿಗೆ ಒಳಗೆ.
ಇಲ್ಲಿ ಇದ್ರೊಳಗೆ ಐತೆ?
ಹಾ, ಅಲ್ಲಿ.
ಹಾಂ, ಸೈಡಿಗೆ.
ತಡ್ರಿ ನೋಡಿ.
ಸ್ವಲ್ಪ ನೋಡ್ತೀರಾ?
ಅದ ಒಂದು ತೆಗೀರಿ ಅಂತ.
ಹ್ಞೂ.
ಅದ ಒಂದು ಸರ್ಸ್ಕೋರಿ. ಐತೇನ್ರಿ? ಐತ್ರಿ. ಕೆರೆ.
ಇನ್ನೊಂದು ಡಬ್ಬ ಐತ್ರಿ.
ನಾಗರ ಏನ್ರಿ?
ಹಾಂ.
ಎಷ್ಟಕ್ಕ ಡಬ್ಬ ಐತಿ?
ಹಿಂಗ್ ಸರಿ.
ಒಂದು ಡಬ್ಬ ಐತ್ರಿ, ಕೊಡ್ರಿ.
ಎರಡು ಅದಾವಲ್ರಿ?
ಇಲ್ಲ, ಒಂದೇ.
ಏ, ಒಂದೈತ್ರಿ, ಒಂದೈತಿ.
ಡಬ್ಬ ಸೊ ಕೃಪಾ, ಡಬ್ಬ ಕೊಡ್ಬಾ.
ಸೊರ ಡಬ್ಬ ಅದು ಇರ್ತಾವಲ್ರಿ ಅಂತ.
ಸ್ವಲ್ಪ ದೊಡ್ಡ ಡಬ್ಬಿ ಕೊಡ್ರಿ.
ಸೃಷ್ಟಿ.
ಕರೆಕ್ಟ್ ಬರತ್ತಲ್ರಿ ವಿಡಿಯೋ?
ಹ್ಞೂ ಹ್ಞೂ.
ಸೈಡ್ ಬರಲ್ಲ.
ಹೇಳ್ರಿ.
ಇಲ್ಲ ಇಲ್ಲ.
ನಾನ.
ನೋಡ, ಬುಸ್ ಅಂತ ಹೆಂಗ್
ಡಬ್ಬಿ ಕೊಡ್ರಿ.
ಹಾಂ, ತಂಬರ ಕೊಡ.
ನೋಡ ಹೆಂಗ್ ಮಾಡುತ್ತೆ ಸೌಂಡ್. ಋತ್ವಿಕ್, ಕಾಣುತ್ತಾ?
ಅಣ್ಣ.
ಏ, ದೊಡ್ಡ ಬೇಕು.
ಏ, ದೊಡ್ಡದು ಬೇಕು.
ದೊಡ್ಡದು ಕೊಡ್ರಿ.
ಸ್ವಲ್ಪ ದೊಡ್ಡದು ಕೊಡಿ.
ಕಾಣತೈತಿಲ್ರಿ?
ಹ್ಞೂ ಹ್ಞೂ ಚೆನ್ನಾಗೈತೆ ತೋರಿ, ಮುಂದೆ ಬಂದಿಲ್ಲ.
ಕಾಣತೈತ್ರಿ?
ಹ್ಞೂ.
ಇನ್ಸರ್ ಹೋಗ್ತೈತೆ ನೋಡ್ರಿ.
ಹ್ಞೂ.
ಬುಸ್ ಅಂತ ಹೆಂಗ ಅನ್ನತ್ ನೋಡೋದು.
ಅಷ್ಟು ಸಿಟ್ರಿ ಅದಕ್ಕೆ.
ಸ್ವಲ್ಪ ಡಬ್ಬಿ ಜಲ್ದಿ ಕೊಡ್ರಿ.
ಏನ್ ಕೊಡ್ಲಿ?
ಡಬ್ಬಿ.
ಡಬ್ಬಿ ಸ್ವಲ್ಪ ಜಲ್ದಿ ತಂಬರ್ರಿ.
ಸೃಷ್ಟಿಕ ಹೋಗಾಳಿ. ಓ.
ಎಷ್ಟು ತಿಂಗ್ಳದ್ದು ಇರ್ಬೋದು ರೀ ಮರಿದು?
ಐತ್ರಿ, ಒಂದು 2 ವರ್ಷದ ಐತ್ರಿ.
ಹಾಂ.
2-3 ವರ್ಷದ
ನಂಗ್ ಬುಸ್ಸನ ಆತೈತ್ ನೋಡು, ಎಷ್ಟು ಅವಾಜ್ ಮಾಡತೈತ್ ನೋಡು.
ಐತಿ.
ಐತ್ರಿ.
ನೋಡೆ.
ಇಷ್ಟ ಐತ್ರಿ.
ಇರಲ್ಲ.
ಯಾವಾಗ ಬಂದ್ರಿ?
ಅದು ಈ ಕಡೆ ಕೊಳ್ಳಾಗ ಐತಲ್ರಿ, ಇಸಾನೇನ್ರಿ ಅದು? ಇದೇನು
ಏ ಇಲ್ರಿ, ಅಲ್ಲ ಹಂಗಿಲ್ಲ. ಅದ್ರ ಅದ್ರದ್ದು ಇದು ರೀ, ಅದು ಬಣ್ಣ.
ಒಳಗೆ ಇದು ನೀಲಿ ಇದು ಹಸರು ಕೂಡೈತಲ್ರಿ ಒಳಗೆ.
ಹಾಂ ಹಾಂ.
ಅದ್ರಿ.
ಏ ಅದೇನಲ್ರಿ.
ಅಲ್ಲೇನ್ರಿ ಅದು?
ಅಲ್ಲಲ್ಲ, ಅದ್ರದ್ದು ಹಲ್ಲು ಒಳಗೆ ಇರ್ತೈತ್ರಿ ಅದು ಪೂರ್ತಿ. ಹಾಂ ಹಾಂ.
ಹೌದೇನ್ರಿ?
ಅದ್ರ ಬಾಡಿ ಒಳಗೆ ಇರಂಗಿಲ್ಲ ರೀ, ಹಲ್ಲೊಳಗೆ ಇರ್ತೈತಿ.
ಹ್ಞೂ. ಯಾ ಸೊಣ್ಣ ಹುದ್ದು ತಂದಾಳ್ರಿ, ಹುದ್ದು ತಂದಾರ್ರಿ.
ತಂದ್ರಿ ಡಬ್ಬಿ
ತಡ್ರಿ.
ಕೊಡ್ರಿ, ಇರ್ಲಿ ಕೊಡ್ರಿ, ಇರ್ಲಿ ಕೊಡ್ರಿ.
ಒಂದಾರ ಮನೆಗೆ ಬರತ್ತಾನೆ ಹಾವ.
ತೋರಿ ಅದು, ಅದೊಂದು ಮುಚ್ಚಳ.
ದೊಡ್ಡ ದೊಡ್ಡದು ಬೇಕನ ಅದು ಡಬ್ಬಿ.
ಸ್ವಲ್ಪ ದೊಡ್ಡದು ದೊಡ್ಡದೈತಿ ನೋಡ್ರಿ.
ಇರ್ಲಿ ಬಿಡ್ರಿ,
ದೊಡ್ಡದು
ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ.
ಅದು.
ಹ್ಞೂ ಹ್ಞೂ.
ನೋಡ್ರಿ. ನೀನ್ ಹೋಗ್ತಾ ಇದೆಯಲ್ಲ, ಅದಕ್ಕೆ ಸುಳ್ಳು ಹೇಳ್ತಾನೆ ಬಿಡು ಅನ್ಕೊಂಡಿದ್ದೆ ನಾನು. ಇವಾಗ ಜೋರಾಗಿ ಹೋಗ್ತಾ ಇದ್ನ ಅದಕ್ಕೆ.
ತೋರಿ ಇಲ್ಲಿ.
ಏ ಇಲ್ಲ ಇಲ್ಲ ಬಿಡ್ರಿ, ವಿಡಿಯೋ ಮಾಡಿಲ್ಲ. ಹೋಗಿ ಬಿಡ್ತದ, ಒಳಗೆ ಹೋಯ್ತದ.
ನಮಸ್ಕಾರ ರೀ. ಇವತ್ತು ರಕ್ಷಣೆ ಮಾಡಿದಂಥ ರೀ ನಾಗರಾಮ್ ಐತೆ. ರಾಜೀವ್ ನಗರ ಕಡೆ ಒಂದು ಮನೆಯೊಳಗೆ ರಕ್ಷಣೆ ಮಾಡಿದ್ದು. ವಿಡಿಯೋ ನೋಡ್ತಿರಲ್ಲ, ಪೂರ್ತಿ ಗೊತ್ತಾಕತಿ. ಅದನ್ನು ರಿಲೀಸ್ ಮಾಡ್ಬೇಕಂತೇಳಿ ತೊಗೊಂಬಂದ್ವಿ. ನಾಗರಾಮ್ ನೋಡ್ಬೋದು ನೀವು ಹೆಂಗೈತೆ ಅಂತೇಳಿ.